ಒಮ್ಮೆ ಜೋರಾದ ಚಪ್ಪಾಳೆ ನಿಮ್ಮೆಲ್ಲರಿಗೂ, ಯಾಕಂದ್ರೆ ಮುದ್ ಮುದ್ದಾಗಿ ಕಾಣಿಸ್ತಾ ಇದ್ದೀರಾ ಯೂನಿಫಾರ್ಮ್ ಅಲ್ಲಿ. ನಮ್ಮ ಸ್ಕೂಲ್ ಡೇಸ್ ಎಲ್ರಿಗೂ ಕೂಡ ನೆನಪಾಯ್ತು. Thank you so much ನಮ್ಮ ಚಿತ್ರತಂಡದ ಪರವಾಗಿ ಇವತ್ತು ನಮಗೋಸ್ಕರ ನಿಮ್ಮ ಹೋಮ್ ವರ್ಕ್ ಟೈಮ್ನ ಕೊಟ್ಟಿದ್ದಕ್ಕಾಗಿ. ಹಾಗಾಗಿ ರೆಡಿ ಇದ್ದೀರಲ್ಲ? Mic. Thank you, thank you so much boys and girls. ದಯವಿಟ್ಟು ಕೂತ್ಕೋಬಹುದು. Thank you so much. Keerthi Krishnappa ಅವರೇ, ಹದಿನೈದು ವರ್ಷಗಳ ಸತತ ಪರಿಶ್ರಮ, ಹದಿನೈದು ವರ್ಷಗಳಿಂದ. ಓಕೆ, ಮಾತಾಡುವಾಗ ದಯವಿಟ್ಟು ವಿಷಯದೆಲ್ಲ ಹೊಡಿಬೇಡಿ. ಓಕೆ, ಹಾ, ಓಕೆ. ಹದಿನೈದು ವರ್ಷಗಳಾದ್ಮೇಲೆ ಪ್ರತಿಯೊಬ್ಬ ಡೈರೆಕ್ಟರ್ಗೂ ಒಂದೊಳ್ಳೆ ಟೀಮ್ ಸಿಗ್ಬೇಕು, ಒಬ್ರು ಒಳ್ಳೆ ಪ್ರೊಡ್ಯೂಸರ್ ಸಿಗ್ಬೇಕು, ನನ್ನ ಕಥೆಗೆ ಒಂದು ಜೀವ ಸಿಗ್ಬೇಕು ಅನ್ನೋಂಥ ಆಸೆ ಇರುತ್ತೆ. ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ನಿಮ್ಮ ಹೆಸರು ನಿರ್ದೇಶನದಲ್ಲಿ ತೆರೆ ಮೇಲೆ ಬರೋದಕ್ಕೆ ಕಾಯ್ತಾ ಇದೆ. ಎಷ್ಟು ಖುಷಿ ಆಗ್ತಾ ಇದೆ. ಮೊದಲ ಹಾಡಿನ ಗೆಲುವು ಎರಡನೇ ಹಾಡಿಗೆ ಖಂಡಿತವಾಗಿಯೂ ಸಿಗುತ್ತೆ. ಎಷ್ಟು ಖುಷಿಯಾಗಿದ್ದೀರಾ? ಮಧ್ಯಕ್ಕೆ ಬನ್ನಿ ಪ್ಲೀಸ್.
ಎಲ್ರಿಗೂ ನಮಸ್ಕಾರ. Thank you. ಮೊದಲನೇ ಸಾಂಗು ಮುಂಗಾರು ಮಳೆಯಲ್ಲಿ ತುಂಬಾ ಸೂಪರ್ ಹಿಟ್ ಮಾಡಿಕೊಟ್ಟಿದ್ದೀರಾ. ಎಕ್ಸ್ಪೆಕ್ಟ್ ಮಾಡದಿರೋ ರಿಸಲ್ಟ್ನ ಕೊಟ್ಟಿದ್ದೀರಾ. ತರ್ಟಿ ಸಿಕ್ಸ್ ಮಿಲಿಯನ್ ವ್ಯೂಸ್ ಅಂದ್ರೆ ಮೂರುವರೆ ಕೋಟಿಗಿಂತ ಹೆಚ್ಚು ಜನ ನಮ್ಮ ಸಾಂಗ್ನ ನೋಡಿದ್ದೀರಾ. ಇನ್ಸ್ಟಾಗ್ರಾಮ್ ಅಲ್ಲಿ ಮೂರು ಲಕ್ಷ ರೀಲ್ಸ್ ಆಗಿದೆ. ಮೂರು ಲಕ್ಷ ರೀಲ್ಸ್ ಅಂದ್ರೆ ಇವಾಗ ಟ್ರೆಂಡ್ ಅಲ್ಲಿ ತಮಾಷೆನೇ ಅಲ್ಲ. ಮೂವತ್ತು ಸಾವಿರ ರೀಲ್ ಆಗೋದು ತುಂಬಾ ಕಷ್ಟ. ಮೂರು ಲಕ್ಷ ರೀಚ್ಗೆ ರೀಲ್ಸ್ ನ ಮಾಡಿದ್ರ. ನಿಮ್ಮೆಲ್ಲರಿಗೂ thank you so much. Ruchita Rajesh ಅವರು ಆಕ್ಚುಲಿ ಇವ್ರದ್ದು ಇವ್ರ ಸಾಂಗು ಇವ್ರ ವಾಯ್ಸ್ಗೆ ಹತ್ತತ್ರ ಎಪ್ಪತ್ತು ಸಾವಿರ ರೀಲ್ಸ್ ಆಗಿದೆ. Thank you madam, ನಿಮ್ಗೂ ಕೂಡ thank you. ಮುಂಗಾರು ಮಳೆ ಸಾಂಗ್ ನ ಸೂಪರ್ ಹಿಟ್ ಮಾಡಿದೆ, ನಿಮ್ಮೆಲ್ಲರಿಗೂ thank you so much. ಇವಾಗ ಅರೆ ಅರೆ ಯಾರೋ ಇವಳು ಅಂತ ಒಂದು ಸಾಂಗ್ ಇವಾಗ ನೀವೆಲ್ಲ ನೋಡಿದ್ದೀರಾ, ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಗೊತ್ತೀನಿ. ಬಟ್ ಈ ಸಾಂಗ್ ಹಿಂದೆ ಒಂದು ಒಂದು ಚಿಕ್ಕ ಕಥೆ ಇದೆ, ಹೇಳ್ತೀನಿ ನಾನು. ಅಂದ್ರೆ ಶೂಟ್ ಮಾಡಿದ ಹಿಂದೆ ಮುಂಗಾರು ಮಳೆಯಲ್ಲಿ ಕಂಪೋಸ್ ಹೇಳಿದ್ವಿ, ಈಗ ಶೂಟ್ ಹೆಂಗಾಯ್ತು ಅಂತ ಹೇಳ್ತೀನಿ. ಅಂದ್ರೆ ಈ ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ನಮಗೆ ಮಳೆ ಇತ್ತು, ಅಂದ್ರೆ ಲೊಕೇಶನ್ ಶಿಫ್ಟ್ ಜಾಸ್ತಿ ಇತ್ತು. ನೀವು ನಂಬಲ್ಲ, ನೀವು ನಾನು ತುಂಬಾ ಬೇಜಾರು ಕೆಲಸ ಮಾಡಿದ್ದೀನಲ್ಲ, ಎಲ್ಲಾ ಪ್ರೊಡ್ಯೂಸರು ಸ್ಪಾಟಿಗೆ ಬರ್ತಾರೆ, ನಮ್ಮ ಪ್ರೊಡ್ಯೂಸರ್ ಒಂದಿನ ಸ್ಪಾಟಿಗೆ ಬಂದಿಲ್ಲ. ಯಾ ಯಾಕೆ ಲೇಟಾಗಿ ಶೂಟ್ ಮಾಡ್ತಾ ಇದೀಯಾ, ಯಾಕೆ ಲೇಟ್ ಆಗ್ತಾ ಇದೆ, ಏನು ಎತ್ತ. ತೀರ್ಥಹಳ್ಳಿಗೆ ಒಂದು ದಿನನೂ ಸ್ಪಾಟಿಗೆ ಬಂದಿರಲಿಲ್ಲ, ಒಂದೇ ಒಂದಿನ ಬಂದಿದ್ರು, ಯುಗಾದಿ ಹಬ್ಬದ ದಿನ. Because of ನಾವು ಇಡೀ ತಂಡ ತೀರ್ಥಹಳ್ಳಿಲಿದ್ವಿ, ಅವರು ಅವ್ರ ಮನೇಲಿ ಯುಗಾದಿ ಹಬ್ಬ ಮಾಡೋದನ್ನ ಬಿಟ್ಟು ಅವರು ಬಂದು ಇಡೀ ನಮ್ಮ ತಂಡದ ಜೊತೆಗೆ ಅಂದ್ರೆ ಎಲ್ಲಾ ಟೋಟಲ್ ಟೀಮ್ ನ ಸೇರ್ಸ್ಕೊಂಡು ಯುಗಾದಿ ಹಬ್ಬ ಮಾಡಿಸಿ ಆ ಯುಗಾದಿ ಹಬ್ಬ ಟ್ರೀಟ್ ಕೊಟ್ಟು ಬಂದಿದ್ರು. ಅಂದ್ರೆ ಈ ಸಾಂಗ್ ಮಾಡ್ಬೇಕಾದ್ರೆ ಅದಾಗಿದ್ದು, ಅದು ನನಗೆ ತುಂಬಾ ಯಾವಾಗಲೂ ಕಾಡುತ್ತೆ. ಸೊ ಈ ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ಹಿಂಗೆಲ್ಲ ಇತ್ತು. ನಾನು ನಮ್ಮ ಲೋಕಿ ಅಣ್ಣಂಗೆ thanks ಹೇಳ್ಬೇಕು, ಆರ್ಟ್ ಚಂದ್ರಣ್ಣಂಗೆ thanks ಹೇಳ್ಬೇಕು. ಯಾಕೆಂದ್ರೆ ಶಿಫ್ಟಿಂಗ್ ಒಂದ್ ಹತ್ತತ್ತು ಕಿಲೋಮೀಟರ್ ದೂರ ಇರೋದು, ಇದು ಮುಗಿದ ತಕ್ಷಣ ಹೋಗಲ್ಲಿ ರೆಡಿ ಆಗಿರ್ಬೇಕಾಯ್ತು. ಟೋಟಲ್ ಟೀಮ್ ಏನಿದೆ ಅಷ್ಟು ಟೀಮ್ ಅವ್ರು ಹೋಗಿ ಇಲ್ಲಿ ಸೆಟಪ್ ಮಾಡ್ತಾ ಇದ್ರು. ಹಾಗಾಗಿ ಈ ಸಾಂಗ್ ಹಿಂದೆ ತುಂಬಾ ಪರಿಶ್ರಮ ಇದೆ. ನಮ್ಮ ಅಭಿಯಣ್ಣ D O P ಅಂದ್ರೆ ನೀವು ಅವ್ರು ಕೂತಿದ್ದಾರಲ್ಲ, ಅಷ್ಟು ಸುಮ್ಮನೆ ಕಾಮ್ ಆಗಿದ್ದಾರೆ, ಬಟ್ ಅವ್ರ ವರ್ಕಲ್ಲಿ ಹಂಗಲ್ಲ. ಪ್ರತಿ ಫ್ರೇಮ್ನು ತುಂಬಾ ಬ್ಯೂಟಿಫುಲ್ ಆಗಿ, ನಾನು ಅಣ್ಣ ಹಿಂಗೆ ಒಂದು ಫ್ರೇಮ್ ಬೇಕು ಅಂದ್ರೆ ಅಯ್ಯೋ ಮಗ ಹಂಗೆ ಹಿಂಗೆ ಹಿಂಗೆ ಟಕ ಟಕ ಹೋಗ್ಬಿಟ್ಟು ಟಪ್ ಅಂತ ರೆಡಿ ಮಾಡ್ಬಿಡೋರು. Thank you ಅಬೇಣ. ನಮ್ಮ ರಘು ಮಾಸ್ಟ್ರು ಅವ್ರು ಹೆಂಗೆ ಅಂದ್ರೆ ಫಸ್ಟ್ ಬಂದು ಫುಲ್ ಕಾನ್ಸೆಪ್ಟ್ ಅವರೇ ರೆಡಿ ಮಾಡ್ಕೊಂಡ್ಬಿಟ್ರು. ಸ್ಟೋರಿ ಬೋರ್ಡು ಹಿಂಗಿದೆ ಡೈರೆಕ್ಟ್ರೆ, ಹಿಂಗಿದೆ ಡೈರೆಕ್ಟ್ರೆ ಅಂತ ಎಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ತುಂಬಾ ನೀಟಾಗಿ ಮುದ್ದಾಗಿ ಶೂಟ್ ಮಾಡ್ಕೊಟ್ಟಿದ್ದೀರಾ. Thank you so much. ನಾನು ಈಗ ವಿನಯ್ ಸರ್ ವಿಷಯಕ್ಕೆ ಬರಬೇಕು. ಅವ್ರಿಗೆ ಪ್ರಶ್ನೆ ಕೇಳಿದ್ರು ಇನ್ನೋಸೆಂಟ್ ಅಂತ. ಆಕ್ಚುಲಿ ಸೆಟ್ ಅಲ್ಲಿ ಇದು ಸೀರಿಯಸ್, ಅವ್ರು ತುಂಬಾ ಈ ಈ ಗೆಟಪ್ ಅಲ್ಲಿ ತುಂಬಾ ಇನ್ನೋಸೆಂಟ್ ಆಗಿರ್ತಾ ಇದ್ರು. ಅಂದ್ರೆ ಮಕ್ಳು ಹೆಂಗಿರ್ತಾರೋ ಆ ತರ ಓಡಾಡ್ಕೊಂಡಿರ್ತಾ ಇದ್ರು ಸೆಟ್ ಅಲ್ಲಿ. ತುಂಬಾ ಅಂದ್ರೆ ಕ್ಯಾರೆಕ್ಟರ್ ಅಲ್ಲಿ ಟ್ರಾವೆಲ್ ಮಾಡ್ತಾ ಇದ್ರು ವಿನಯ್ ಸರ್. ಹಾಗಾಗಿ ನಾನು ಅಂದ್ರೆ ಅವರಷ್ಟು ಇನ್ವಾಲ್ವ್ ಆಗಿ ಮಾಡಿದ್ದು. ಬಟ್ ಇದಕ್ಕೆ ತೂಕ ಎಲ್ಲ ಇಳಿಸ್ಕೊಂಡು ತುಂಬಾ ಹಾರ್ಡ್ ವರ್ಕ್ ಮಾಡಿ ಮಾಡಿ ಸಾಂಗು. ನಾನು ಈಗ ನಿಶಾ ಮೇಡಮ್ ವಿಷಯಕ್ಕೆ ಬರ್ಬೇಕು ಅಂದ್ರೆ ಆಕ್ಚುಲಿ ನಿಶಾ ಮೇಡಮ್ ಸೆಲೆಕ್ಟ್ ಮಾಡಿದ್ದೆ ಒಂದು ಕ್ಯೂರಿಯಾಸಿಟಿ ಸ್ಟೋರಿ ಇದೆ. ಏನಂದ್ರೆ ನಮ್ಮ ಪ್ರೊಡ್ಯೂಸರ್ ಅವ್ರ ಮಿಸಸ್ ಲತಾ ಮೇಡಮ್ ಅವರ ಚಾಯ್ಸ್ ನಿಶಾ ಮೇಡಮ್. ಆಕ್ಚುಲಿ ನಾನು ಅಂದ್ರೆ ಕ್ಯಾರೆಕ್ಟರ್ ಹುಡುಕ್ತಾ ಇರ್ಬೇಕಾದ್ರೆ ಫಸ್ಟ್ ಬಂದು ಸಜೆಸ್ಟ್ ಮಾಡಿದ್ದು ಲತಾ ಮೇಡಮ್. ಹಿಂಗಿದ್ದಾರೆ, ನಂಗೆ ತುಂಬಾ ಇಷ್ಟ, ನಾನು ತುಂಬಾ ಅವ್ರು ನಿಮ್ ಫ್ಯಾನ್ ಅವರು. ಆಕ್ಚುಲಿ ನಂಗೆ ತುಂಬಾ ಇಷ್ಟ, ಒಂದ್ಸಲ ನೋಡಿ ಅಂದಾಗ ಆಗ ನಿಶಾ ಮೇಡಮ್ ನೋಡಿ ಅಣ್ಣ ನಾನು ಕುತ್ಕೊಂಡು ಡಿಸೈಡ್ ಮಾಡಿದ್ದು ಇದು ಮಾಡೋಣ ಅಂತ. ಸೊ ಈ ಸಾಂಗಿಂದ ಇಷ್ಟೊಂದು ಇದೆ. ನಾನು ಆಲ್ವೇಸ್ ಯಾವಾಗಲೂ ಭುವನ್ ಮೂವೀಸ್ಗೆ ಆಭಾರಿ, ಚಿರಋಣಿ. ಆ, ನನ್ನ ಪ್ರೊಡ್ಯೂಸರ್ಗೆ, ನನ್ನ ಪ್ರೊಡಕ್ಷನ್ ತಂಡಕ್ಕೆ, ಆಮೇಲೆ ನನ್ನ ಈ ಸಾಂಗ್ ಈವೆಂಟ್ಗೆ ನಮ್ಮ ಡೈಲಾಗ್ ರೈಟರ್ ಕ್ರಾಂತಿ ಕುಮಾರ್ ಬಂದಿದ್ದಾರೆ. ಕ್ರಾಂತಿ ಕುಮಾರ್, ನಮ್ಮ ಕೋ ಡೈರೆಕ್ಟರ್ ಸ್ವಸ್ತಿಕ್, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ನಿಶಾಂತ್, ಎಲ್ಲ ಡೈರೆಕ್ಷನ್ ಟೀಮ್ ವಿಕ್ಕಿ ಎಲ್ಲ ಬಂದಿದ್ದಾರೆ. ಎಲ್ರಿಗೂ thank you. ಅವರು ಕೂಡ ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ದು, ಅವರೆಲ್ರಿಗೂ thanks ಹೇಳ್ತೀನಿ. ನೀವನ್ನೆಲ್ಲ ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಸ್ಟೇಜ್ ಮೇಲೆ ಕರೆದು ಮಾತಾಡಿಸ್ತೀವಿ. ಸೊ ಎಲ್ರಿಗೂ thank you so much. ನಮ್ಮ ಪಿ ಆರ್ ಒ ಸುಮಂತ್ ಅವ್ರಿಗೆ, ಅವ್ರಿಗೂ ಕೂಡ thank you. ನೀವು ನಮ್ಮ ಫಸ್ಟ್ ಸಾಂಗ್ ರೀಚ್ ಮಾಡೋಕ್ಕೆ ತುಂಬಾ ಓಡಾಡಿದ್ದೀರಾ. Thank you so much. Finally ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಮ್ಯೂಸಿಕ್ ಡೈರೆಕ್ಟರ್ ನೋಡ್ತಾರೆ ಯಾಕೆ ನನ್ನ ಬಗ್ಗೆ ಮಾತಾಡಲಿಲ್ಲ ಅಂತ. ಆಕ್ಚುಲಿ ಸೇಮ್ ಈ ಸಾಂಗು ಹದಿಮೂರನೇ ಟ್ಯೂನ್ ಇದು. ಇದಕ್ಕಿಂತ ಮುಂಚೆ ಕ ಅವ್ರದ್ದೊಂದು ಸ್ಟುಡಿಯೋ ಕರ್ಕೊಂಡೋದ್ರು. ಕರ್ಕೊಂಡೋಗ್ಬಿಟ್ಟು ಅವ್ರು ಒಂದಷ್ಟು ಜನ ಯಾರು ಸೇಮ್ ಟೀಮ್ ಇದ್ರು, ಒಂದು ಸಾಂಗ್ ಕಂಪೋಸ್ ಮಾಡಿದ್ರು. ಎರಡು ಜಡೆಯ ನಿನ್ನ ಮುಡಿಗೆ ನಾ ಮೂಕಾದೇನು ಅಂತ ಕಂಪೋಸ್ ಮಾಡ್ಬಿಟ್ಟು, ಸರ್ ಸಕ್ಕತ್ತಾಗಿದೆ ಸರ್ ಈ ಟ್ಯೂನು, ಓಕೆ ಮಾಡ್ಬಿಡಿ ಸರ್, ಇಡೀ ನಮ್ಮ ಟೀಮ್ಗೆಲ್ಲ ಓಕೆ ಸರ್, ನೀವೇನ್ ಸರ್ ಓಕೆ ಮಾಡಲ್ಲ ಹಂಗೆ ಹಿಂಗೆ ಅಂತ ಫುಲ್ ಫೋರ್ಸ್ ಮಾಡಿದ್ರು. ಫುಲ್ ಫೋರ್ಸ್ ಮಾಡಿದಾಗ ನಾವು ಅಲ್ಲೇನು ಮಾತಾಡೋಕ್ಕಾಗಲ್ಲ, ಮತ್ತೆ ವಾಪಸ್ ಬಂದು ಮತ್ತೆ ಟೀಮ್ಗೆಲ್ಲ ಕೇಳಿಸಿ, ಬಟ್ ಆ ಸಾಂಗ್ ಯಾರಿಗೂ ಇಷ್ಟ ಇರಲಿಲ್ಲ. ಅವ್ರು ನಂಗೆ ನೈಸ್ ಮಾಡಿ ಮತ್ತೆ ನೆಕ್ಸ್ಟ್ ಈ ಸಾಂಗ್ ಮಾಡಿದ್ದು. ಈ ಸಾಂಗ್ನ ಮಾಡಿ ಅಣ್ಣನ್ ಕೇಳಿಸ್ದ್ವಿ. ಆಕ್ಚುಲಿ ಅಣ್ಣ ತುಂಬಾ ಇಷ್ಟಪಟ್ರು, ಏ ಚೆನ್ನಾಗಿದೆ ಇದು ಮಾಡೋಣ ಅಂದ್ಬಿಟ್ಟು ತುಂಬಾ ಸಪೋರ್ಟಿವ್ ಆಗಿದ್ರು. ಮುಂಗಾರು ಮಳೆ ಸಾಂಗ್ ರೀಚ್ ಆಗಕ್ಕೆ ಒಂದು ನಾನು ಫ್ರಾಂಕ್ ಆಗಿ ಹೇಳ್ಬೇಕಂದ್ರೆ ನನ್ನ ಪ್ರೊಡಕ್ಷನ್ ಪ್ರೊಡ್ಯೂಸರ್ ತುಂಬಾ ತುಂಬಾ ಕಷ್ಟಪಟ್ಟಿದ್ದಾರೆ. Because of ಅವ್ರು ಎಲ್ಲಾ ತರ ಸಪೋರ್ಟ್ ಮಾಡಿದ್ರು ನನಗೆ. ಇಲ್ಲ ಸಾಂಗ್ ತುಂಬಾ ರೀಚ್ ಮಾಡೋದು ತುಂಬಾ ಕಷ್ಟ, ನೀವು ತಲೆನೇ ಕೆಡ್ಸ್ಕೊಂಡ್ರಿ ಡೈರೆಕ್ಟ್ರೆ, ನೀನ್ ಏನ್ ಮಾಡ್ತೀಯ ಮಾಡು, ಒಟ್ಟು ಸಾಂಗ್ ರೀಚ್ ಆಗ್ಬೇಕು, ಎಲ್ಲಾ ತರ ಸಪೋರ್ಟ್ ಮಾಡಿದ್ರು ಅಣ್ಣ. Thank you so much ಅಣ್ಣ, thank you. ನಾನು ಯಾವಾಗ್ಲೂ ಯಾವ ಎಲ್ರಿಗೂ ಆಭಾರಿಯಾಗಿರ್ತೀನಿ. Thank you so much. ಈ ಸಾಂಗ್ನ ಸೇಮ್ ಮುಂಗಾರು ಮಳೆ ತರನೇ ಸೂಪರ್ ಹಿಟ್ ಮಾಡ್ತೀರ ಅನ್ನೋ ನಂಬಿಕೆ ಇದೆ. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ಆಗಸ್ಟ್ ಇಪ್ಪತ್ತೊಂಬತ್ತು ಅಫಿಷಿಯಲ್ ಅನೌನ್ಸ್ಮೆಂಟು, ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ನೋಡಿ, ಥಿಯೇಟರ್ ನೋಡಿ, ಹರಸಿ ಆಶೀರ್ವಾದ ಮಾಡಿ. Thank you so much, thank you.
ಸಾರಿ ಸರಿ, ಒಂದೇ ಒಂದು ನಮ್ಮ ಅರಸು ಅಂತಾರೆ ಲಿರಿಕ್ ರೈಟರು, ಅವ್ರು ಬಂದಿಲ್ಲ ಇವತ್ತು because of ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇತ್ತು, ಹಂಗಾಗಿ ಬಂದಿಲ್ಲ. ಅವರು ಇದನ್ನ ಈ ಸಾಂಗ್ಗೆ ಪಾಪ ಅವರು ಇದುವರೆಗೂ ಒಂದು ಒಂದು ವರ್ಷದ ಮೇಲೆ ಯಾವತ್ತೂ ಸಾಂಗ್ ಬರೆಯಲ್ಲ, ನಮ್ಮ ಸಾಂಗ್ಗೆ ಎಂಟು ವರ್ಷ ಬರ್ಕೊಟ್ಟಿದ್ರು. ಸೊ ಅವ್ರು ಯಾವಾಗಲೂ ಅವ್ರಿಗೂ thanks ಹೇಳ್ತೀನಿ ನಾನು, because of ಎಂಟು ವರ್ಷ ಅವರೇ ಕರೆಕ್ಷನ್ ಮಾಡೋರು, ಅಯ್ಯ ಇಲ್ಲ ಕಣೋ ಹಿಂಗೆ ಚೆನ್ನಾಗಿ ಬರುತ್ತೆ, because of ಅವ್ರು ನನ್ನ ಮೆಂಟರು, ಹಿಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂತ ಅವ್ರು ತುಂಬಾ ಚೆನ್ನಾಗಿ ಬರ್ಕೊಟ್ರು. ಅವ್ರಿಗೂ ಅರಸು ಅಂತಾರೆ, ಅರಸು ಅಣ್ಣಂಗೂ thank you ಹೇಳ್ತೀನಿ. ಅಣ್ಣ ಏನೋ ಕೇಳಿದ್ರಿ ಸರ್? ಇಲ್ಲ ಸರ್, ನಮ್ಮ ಪ್ರಮೋಷನ್ ಟೈಮ್ ಇರಲಿ, ಇನ್ನೂ ನಮ್ಮ ಕಂಟೆಂಟ್ಗಳು ಇನ್ನೂ ನಾಲ್ಕು ಐದು ಸಾಂಗ್ ಇದೆ, ಒಂದು ಟ್ರೇಲರ್, ಇನ್ನು ನಾಲ್ಕು ಸಾಂಗ್ ಇದೆ, ಒಂದು ಟ್ರೇಲರ್ ಇದೆ, ಪ್ರಮೋಷನ್ಗೆ ಟೈಮ್ ಇರಬೇಕು, ಅಂದ್ರೆ ಕಂಟೆಂಟ್ಗಳು ಜಾಸ್ತಿ ಇದೆ ಅಂದ್ಬಿಟ್ಟು ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಹೋಗ್ತಾ ಇದೀವಿ ಅಷ್ಟೇ. ಹಾಂ ಸರಿ ಸರಿ, ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ. ಜಗಣ ಕನ್ಫ್ಯೂಸ್ ಮಾಡಿದ್ರಿ ನೀವು ಅಣ್ಣ. ಅಣ್ಣ, ಒಂದು ಪ್ಯೂರ್ ಫ್ರೆಂಡ್ಶಿಪ್ಪು, ಪ್ಯೂರ್ ಲವ್. ಒಬ್ಬ ವ್ಯಕ್ತಿ ಸಾಧನೆ ಮಾಡಬೇಕು ಅಂದ್ರೆ ಅವನ ಲೈಫಲ್ಲಿ ಏನೆಲ್ಲ ಆಗುತ್ತೆ, ಸೊ ಸಾಧನೆ ಎಲ್ಲ ತುಂಬಾ ಈಸಿ ಅಲ್ಲ ಅಂತ ಹೇಳ್ಬೋದು. ಅಂದ್ರೆ ಒಂದು ನೈಂಟೀಸ್ ಒಂದು ಲೈಫ್ ಇತ್ತಲ್ಲ, ಆ ಲೈಫಲ್ಲಿ ಆ ಟೈಮಲ್ಲಿ ಹೆಂಗಿತ್ತು ಫ್ರೆಂಡ್ಶಿಪ್ಪು. ಹ್ಮ್ ಅರಸು ಅಂತಾರೆ ಅವರು, ಅವರು ಲವಿನ್ ಮಂಡ್ಯ ಸಿನಿಮಾ ಡೈರೆಕ್ಟ್ ಮಾಡಿರಲ್ಲ ಅವರು. ಹಾ ಇಲ್ಲ ಇಲ್ಲ, ಅಂದ್ರೆ ನಾವು ಹೇಳ್ತೀವಿ ನಮ್ಮ ಕತೆಗೆ ಏನಿರುತ್ತೆ, ಕತೆಗೆ ಏನಿರುತ್ತೆ ಆ ಕತೆ ಹೇಳಿರ್ತೀವಿ, ಸೀನ್ ಹಿಂಗಿರುತ್ತೆ, ಹಿಂದೆ ಹಿಂದೆ ಹಿಂಗಿರುತ್ತೆ, ಮುಂದೆ ಹಿಂಗಿರುತ್ತೆ ಅಂತ. ಇಲ್ಲ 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 ಯಾವುದು ಇಲ್ಲ ಇಲ್ಲ ಮೇಡಮ್, ಅವ್ರದ್ದು ಅವ್ರದ್ದೇನು ಸವಾಲ್ ಅನ್ಸಿಲ್ಲ. Because of ಅವರು ಅವ್ರಿಗೆ ಆ ಟೈಮಲ್ಲಿ ಎರಡು ಪಿಕ್ಚರ್ ನಡೀತಾ ಇತ್ತು ಶೂಟು, ಅವ್ರು ಶೇವ್ ಮಾಡಿದ್ರೆ ಮತ್ತೆ ಅದು ಗಡ್ಡ ಬಿಡಬೇಕಿತ್ತು. ಸೊ ಅಷ್ಟೆಲ್ಲ ಇದ್ರೂ ಕೂಡ ತುಂಬಾ ಸಪೋರ್ಟಿವ್ ಆಗಿ ನಮಗೆ ಮಾಡಿಕೊಟ್ರು ಮೇಡಮ್. ನಿಶಾ ಮೇಡಮ್ ಅಷ್ಟೇ, ಅವರು ಸಖತ್ತು ಸಪೋರ್ಟಿವ್ ಆಗಿ ನಮ್ಗೆ ಬಂದು ಆ್ಯಕ್ಟ್ ಮಾಡಿಕೊಟ್ಟು ಏನೂ ತೊಂದರೆ ಇಲ್ದಂಗೆ ಕೆಲಸ ಮಾಡಿಕೊಟ್ಟೋದ್ರು. Thank you madam ನಿಮಗೂ ಕೂಡ. ಅದೇ ಒಂದು ಸರ್, ಅದೇ ಅಣ್ಣ, ಅದು ಪ್ಲಾನ್ ಮಾಡ್ಬೇಕದು, ಅಂದ್ರೆ ಅದನ್ನು ಎಂಡಲ್ಲಿ ರಿಲೀಸ್ ಮಾಡ್ತೀವಿ ಅವಾರ್ಡು ಅಂತ ಪ್ಲಾನ್ ಡಿಸ್ಕಸ್ ಮಾಡ್ತಾ ಇದ್ವಿ, ಅದು ಪ್ಲಾನ್ ಮಾಡಬೇಕು. ಅದು ನೋಡೋಣ, ಟೀಮ್ ಎಲ್ಲ ಕುತ್ಕೊಂಡು ಡಿಸ್ಕಸ್ ಮಾಡಿ ಪ್ಲಾನ್ ಮಾಡ್ತೀವಿ ಅದು. ಏನಣ್ಣ? ಹೌದಾ, thank you ಅಣ್ಣ. ನಿಮಗೆ ಕನೆಕ್ಟ್ ಆಯ್ತು ಅಂದ್ರೆ ಎಲ್ಲರೂ ಕನೆಕ್ಟ್ ಆಯ್ತು ಅಂತ ಗೊತ್ತಲ್ಲ. Thank you thank you.
Keerthi Krishnappa ಅವರೇ, ನಿಮ್ಮ ಚಂಚಲ ನಿರ್ದೇಶನಕ್ಕೆ ಎಲ್ಲರ ಪ್ರೀತಿ ಸಿಗ್ಲಿ. Thank you, thank you so much once again. ಇದೀಗ ನಮ್ಮ ನಿರ್ದೇಶಕರಿಗೆ ಭುವನ್ ಮೂವೀಸ್ ಪರವಾಗಿ ಒಂದು ಬೊಕ್ಕೆಯನ್ನ ನೀಡಿ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ. All the very best sir.
ಇದೀಗ ನಮ್ಮ ನಿರ್ಮಾಪಕರನ್ನ ವೇದಿಕೆಯತ್ತ ಕರೆಯುವಂತಹ ಸಮಯ. ಭುವನ್, ಹೌದು, ಭುವನ್ ಮೂವೀಸ್. ಹಾ, ನೀವು ಮಾತಾಡಿ ಅದ್ ಕೂಡಲೇ ಎಲ್ಲರನ್ನ ಕರೆದ್ಬಿಡೋಣ. ಚೆನ್ನಾಗಿ ನೀವು ಇದನ್ನ ನಂಬೇಕು ನಾವು. ಹಾ, ಓಕೆ. ಅದೇ ಭುವನ್ ಮೂವೀಸ್ ಮೂಲಕ ತುಂಬಾನೇ ಪ್ಯಾಷನೇಟ್ ಪ್ರೊಡ್ಯೂಸರ್ ಆಗಿ ಕಾಲಪಥರ್ ಚಿತ್ರದ ಮೂಲಕ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಇದೀಗ ಅಂದೊಂದಿತ್ತು ಕಾಲದ ಮೂಲಕ ಮತ್ತೊಮ್ಮೆ ಹಲವು ಪ್ರತಿಭೆಗಳಿಗೆ ವೇದಿಕೆಯನ್ನ ನೀಡ್ತಾ ಇರುವಂತಹ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಭುವನ್ ಮೂವೀಸ್ ಇದರ ನಿರ್ಮಾಪಕರಾಗಿರುವಂತಹ ಭುವನ್ ಸುರೇಶ್ ಅವರಿಗೆ ಪ್ರೀತಿಯ ಸ್ವಾಗತವನ್ನ ಕೊಡ್ತಾ ಇದ್ದೀವಿ. ನೀವುಂಟು, ಮೈಕ್ ಉಂಟು, ನೀವು ಮಾತಾಡ್ತೀರಾ ಅಂತ ಹೇಳಿ ಗೊತ್ತಿದೆ ಸರ್. ಹಾಗಾಗಿ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ಚಿತ್ರ ತೆರೆ ಮೇಲೆ ಬರ್ತಾ ಇದೆ. ನಿಮ್ಮ ಮೊದಲ ಹಾಡಿಗೆ ಎಲ್ಲರೂ ಪ್ರೀತಿಯನ್ನ ಕೊಟ್ಟಿದ್ದಾರೆ. ನಿಮ್ಮ ಮಾತು.
ಎಲ್ರಿಗೂ ನಮಸ್ತೆ, ಮಾಧ್ಯಮ ಸ್ನೇಹಿತರಿಗೂ ನಮಸ್ತೆ. ನಮ್ಮದು ಯಾವ ಮುನ್ ಮುಂದೆ ಒಂದು ಮೊದಲನೇ ಸಾಂಗ್ ಮುಂಗಾರು ಮಳೆ ಸಾಂಗು ಎಲ್ಲರೂ ಸೂಪರಾಗಿ ಮೂವತ್ತಾರು ಮಿಲಿಯನ್ ನೋಡಿದ್ದಾರೆ. ನಮಗೆಲ್ಲ ತುಂಬ ಖುಷಿಯಾಗುತ್ತೆ. ಅದೇ ಥರ ಈಗ ಎರಡನೇ ಹಾಡು ರಿಲೀಸ್ ಆಗಿದೆ, ಅದಕ್ಕೂ ಅದೇ ರೀತಿ ಸಪೋರ್ಟ್ ಮಾಡಲಿ ಅಂತ ಎಲ್ಲರೂ ಕೇಳ್ಕೊತೀನಿ. ಹಾಗೆ ಮಾಧ್ಯಮ ಸ್ನೇಹಿತರಲ್ಲೂ ಕೇಳ್ಕೊತೀವಿ. ಮಾಧ್ಯಮದ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಹಾಗೆ Vinay sir, Nisha madam, Abhi sir, ನಮ್ಮ ಆಲ್ ಟೀಮ್ ಇದು ಇದು ಇದರೆಲ್ಲ ನನಗಿಂತ ಹೆಚ್ಚಾಗಿ ನಮ್ಮ ಟೀಮ್ ಹುಡುಗರದೇ ಇದು ಈ ಸಿನಿಮಾ ಎಲ್ಲ ನಮ್ಮ ಹುಡುಗರು ತುಂಬ ಕಷ್ಟ ಬಿದ್ದು ಕೋವಿಡ್ ಟೈಮಲ್ಲಿ ಈ ಸಿನಿಮಾ ಮಾಡ್ಕೊಂಡ್ ಬಂದವ್ರೆ. ಅದಕ್ಕೆ ನಾನು ದೇವರಾಣೆ ಖುಷಿಯಾಗಿದ್ದೆ, ಆಭಾರಿಯಾಗಿದ್ದೀನಿ. ನಾನು ಬೇಡ ಸ್ಟಾಪ್, ಲಾಕ್ಡೌನ್ ಆಗಿತ್ತು ಆ ಟೈಮಲ್ಲಿ ಬಂದ್ಬಿಡಿ ಅಂತ ಹೇಳಿದೆ ನಾನು. ಆದರೂ ಇಲ್ಲ ಅಣ್ಣ ಮಾಡ್ತೀವಿ, ಹಂಗಾರು ಮಾಡ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿ ಆ ಕೋವಿಡ್ ಟೈಮಲ್ಲಿ ಈ ಸಾಂಗ್ ಶೂಟ್ ಮಾಡೋದು ಅಂತಿದ್ದೀನಿ. ಅಲ್ಲ ಕೀರ್ತಿ, ಮಾಡಿದ್ದೀನಿ. ಹಾಂ, ದುಡ್ಡು ಟಿಕೆಟ್ ತಗೊಂಡು ನೋಡೋಣ ಥಿಯೇಟ್ರಲ್ಲಿ. ಎಲ್ಲ ಇಲ್ಲಿ ಹೇಳ್ಬಿಟ್ರೆ ಥಿಯೇಟ್ರಲ್ಲಿ ನೋಡ್ಬೇಕು ತಾನೆ. ಏನು ಸರ್? ಹಾಂ ಸರ್, ಇಲ್ಲ ಇಲ್ಲ ನಾನು ನೋಡಿಲ್ಲ, ಇನ್ನು ನೋಡಬೇಕು. ಯಾಕೆ ಸರ್? ಹಾಂ, ನಾವು ನೋಡ್ತಾರೆ ಸರ್, ನಾನು ನೋಡಿಲ್ಲ ಇನ್ನು, ನೋಡು ಆಯ್ತು ನಾನು ಹೇಳ್ತೀನಿ. ನಾನು ಥಿಯೇಟ್ರಲ್ಲೇ ನೋಡೋಣ ಅಂತಿದ್ದೀನಿ, ಬಿಗ್ ಸ್ಕ್ರೀನಲ್ಲಿ. ಯಾರು ಏನಣ್ಣ ಪ್ರೆಸ್ ಮೀಟ್ ನಿಮ್ಮ ಮುಂದೆ ಹಿಂಗೆ ಬಂದವ್ರು ಇನ್ನು ಹೆಂಗಿರುತ್ತೆ? ಹಾಂ, ಇಲ್ಲ ಸರ್, ಈ ನಾನು ಮುಂಗಾರು ಮಳೆ ಸಾಂಗು ನಾನು ಸುಮಾರು ಕಡೆ ಎಲ್ಲ ಕಡೆ ಹೋಗ್ತಿದ್ದೆ. ನಾನು ನಮ್ಮ ಮಿನಿಸ್ಟರ್ ಜೊತೆ ಹೋದಾಗೆಲ್ಲ ಎಲ್ಲ ಕಡೆನೂ ನಿಮ್ಮ ಸಾಂಗ್ ನಿಮ್ಮ ಪಿಕ್ಚರ್ ಅಂದೆ, ಈ ಸಾಂಗ್ ಈ ಸಾಂಗ್ ತುಂಬ ಎಲ್ಲ ಕಡೆನೂ ಹೇಳ್ತಾರೆ ಸರ್. ಹಾಂ, ನಾನು ಸುಮಾರು ಕಡೆ ಹೋದಾಗ ನನ್ನ ಫ್ರೆಂಡ್ ಸರ್ಕಲ್ ಅಂತೂ ಈಗ ತುಂಬ ನಮ್ಮೂರಲ್ಲೇ ಕೇಳ್ತಾರೆ. ಕೆಲವರು ಬೇರೆ ಸಿನಿಮಾ ಕೇಳ್ತಾರೆ, ನಮ್ಮ ಸಾಂಗ್ ಏ ಈ ಸಾಂಗ್ ಸೂಪರ್ ಆಗಿದೆ ಅಣ್ಣ, ನಿಮ್ಮದೇ ಇದ್ದ ಸಿನಿಮಾ ಯಾವಾಗ ರಿಲೀಸ್ ಮಾಡ್ತೀವಿ ಯಾವಾಗ ರಿಲೀಸ್ ಮಾಡ್ತೀವಿ ಅಂತ ಕೇಳ್ತಾರೆ.
ನಮಸ್ತೆ ಎಲ್ಲರಿಗೂ ನಮಸ್ತೆ. ಹಾಂ ಮೇಡಮ್, ಎಲ್ಲ ಒಂದು ಗ್ರೂಪ್ ಫೋಟೋ. ಹಾಂ, ನಮ್ಮ ಸ್ಕೂಲ್ ಮಕ್ಕಳು ತುಂಬ ತುಂಬ thanks. Immediately ಹೇಳಿದ್ವಿ, ಆದರೆ ನಮ್ಮ ಮಾಸ್ಟ್ರು, ನಮ್ಮ ಪ್ರಸಾದ್ ಸರ್ ಕಡೆಯಿಂದ ನಮ್ಮ ಮಾಸ್ಟ್ರುಗಳು ತುಂಬ thanks. Immediately ಹೇಳಿದ ತಕ್ಷಣ ಅರೇಂಜ್ ಮಾಡಿ ಬಂದಿದ್ದಕ್ಕೆ ತುಂಬ ತುಂಬ thanks.
ಎಲ್ಲರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ನಾನು ಕೀರ್ತಿ ಕೃಷ್ಣ ಸರ್ ಅವ್ರಿಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Because ಅವರು ನನಗೆ ಪರ್ಸ್ನಲ್ ಆಗಿ ಕಾಂಟ್ಯಾಕ್ಟ್ ಮಾಡಿ, ಆ, ನಿಮ್ಮ ಹಾಡು ತುಂಬ ಚೆನ್ನಾಗಿ ಹಾಡಿದ್ದೀರಾ, ಆ, ಸಾಹಿತ್ಯ ಕೂಡ ತುಂಬ ಚೆನ್ನಾಗಿ ಬರೆದಿದ್ದೀರಾ ಅಂತ ಹೇಳಿ ಕರೆಸಿದ್ದಾರೆ. ಸೊ ಇಡೀ ಚಿತ್ರತಂಡಕ್ಕೆ ಇಷ್ಟ ಆಯಿತು ಅಂತ ಹೇಳಿದ್ರು, ಅದೇ ಒಂದು ಬೆಸ್ಟ್ ಕಾಂಪ್ಲಿಮೆಂಟ್ ನನಗೆ. ಸೊ ಇಡೀ ಚಿತ್ರತಂಡಕ್ಕೆ ಧನ್ಯವಾದನ ತಿಳಿಸ್ತೀನಿ. ಹಾಗೆ ನಮ್ಮ ಕನ್ನಡ ಜನತೆಗೂ ಸಹ, because ಆ ಸಾಂಗನ್ನ ಎಷ್ಟು ಇಷ್ಟಪಟ್ಟರು ಮೇಲ್ ವರ್ಷನಲ್ಲಿ, ಫಿಮೇಲ್ ವರ್ಷನಲ್ಲಿ ಕೂಡ ಅಷ್ಟೇ ಇಷ್ಟಪಟ್ಟಿದ್ದಾರೆ. ಸೊ ಅವರಿಂದಲೇ ನಾನು ಇಲ್ಲಿ ನಿಂತಿದ್ದೀನಿ ಅಂತ ಹೇಳ್ಬೋದು. Because ಇನ್ಸ್ಟಾಗ್ರಾಮಲ್ಲಿ ಅಷ್ಟೊಂದು ವ್ಯೂಸ್ ಕೊಟ್ಟು ಕೊಟ್ಟಿರೋದಕ್ಕೆ ಇಲ್ಲಿ ನಾನು ನಿಂತಿದ್ದೀನಿ ಅಂತ ಹೇಳ್ಬೋದು. ಸೊ ಮತ್ತೊಮ್ಮೆ ಕನ್ನಡ ಜನತೆಗೂ ಧನ್ಯವಾದ ಹಾಗೂ ಇಡೀ ಚಿತ್ರತಂಡಕ್ಕೆ ಧನ್ಯವಾದ ತಿಳಿಸ್ತೀನಿ.
ಓಕೆ, ನಿಮ್ಮ ಪ್ರತಿಭೆಯಿಂದ ನಮ್ಮೆಲ್ರಿಗೂ ಕೂಡ ಖುಷಿಯಾಗಿದೆ. ಈಗ ನಿಮಗೊಂದು ಸ್ವಲ್ಪ ಖುಷಿ ಕೊಡಬೇಕು ಅಂತ ಹೇಳಿ ನಮ್ಮ ಭುವನ್ ಮೂವೀಸ್ ಪರವಾಗಿ, ನಮ್ಮ ಚಿತ್ರತಂಡದ ಪರವಾಗಿ ನಿಮಗೊಂದು ಸ್ಪೆಷಲ್ ಬೊಕೆಯನ್ನ ನೀಡ್ತಾ ಇದ್ದೀವಿ. ನಮ್ಮ ನಿರ್ಮಾಪಕರಾಗಿರುವ ಭುವನ್ ಮೂವೀಸ್ನ ಸುರೇಶ್ ಸರ್ ದಯವಿಟ್ಟು ಬರಬೇಕು, nisha ravikrishnan ಅವರು ದಯವಿಟ್ಟು ಬರಬೇಕು, ನಮ್ಮ vinayrajkumar ಸರ್ ದಯವಿಟ್ಟು ನೀವು ಕೂಡ ಜಾಯಿನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ರುಚಿತಾ ರಾಜೇಶ್ ಅವರೇ, once again thank you, thank you so much for the amazing song. Thank you, thank you so much. Thank you sir, thank you.
ಎಲ್ರಿಗೂ ನಮಸ್ಕಾರ. ಆ, ಎಲ್ರಿಗೂ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ, ಆ, ಎಲ್ಲ ಕನ್ನಡ ಆಡಿಯನ್ಸ್ಗೆ ಆ್ಯಂಡ್ ಎಸ್ಪೆಷಲಿ ನನ್ನ ಟೀಮ್ಗೆ. ಯಾಕೆಂದರೆ ನನ್ನ ಫಸ್ಟು ಸಾಂಗು ತುಂಬಾ it's a very mega hit and ಎಲ್ಲ ನನ್ನ ಕನ್ನಡ ಆಡಿಯನ್ಸ್ಗೆ ಎಲ್ರಿಗೂ I am really really very thankful. And ನನ್ನ ಫಸ್ಟ್ ಸಾಂಗ್ಗೆ ಏನು ನೀವು ಪ್ರೀತಿ, ನಿಮ್ಮ ಪ್ರೋತ್ಸಾಹ ಏನಿತ್ತು, ಸೊ ಈಗ ಆಲ್ರೆಡಿ ಸೆಕೆಂಡ್ ಸಾಂಗ್ ನಮ್ಮದು ಲಾಂಚ್ ಆಗ್ತಾ ಇದೆ ಎ ಟು ಮ್ಯೂಸಿಕ್ನಲ್ಲಿ. ಸೊ the same ಒಂದು ರೆಸ್ಪಾನ್ಸ್, ಅದೇ ಪ್ರೀತಿ ನನ್ನ ಎರಡನೇ ಹಾಡಿಗೂ ಬೇಕು ಅನ್ನೋದು ನನ್ನ ರಿಕ್ವೆಸ್ಟ್. ಆ್ಯಂಡ್ ನೆಕ್ಸ್ಟ್ ನನ್ನ ಡೈರೆಕ್ಟರ್ ಕೀರ್ತಿ, ನಾನು ಅವ್ರಿಗೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಭುವನ್ ಸರ್ಗೆ, ಸುರೇಶ್ ಸರ್ಗೂ ನನಗೆ ಇಟ್ಸ್ ತುಂಬ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. And Nisha ma'am, you looks very very promising, and Vinay sir of course very innocence the entire song. And ಇಡೀ ಸಾಂಗ್ ಇಡೀ ಸಾಂಗ್ನಲ್ಲಿ ಎಸ್ಪೆಷಲಿ ನಿಶಾ ಮ್ಯಾಮ್ದು ತುಂಬಾ ಒಂದು very it's a very pretty look and very promising look. And especially ನಮ್ಮ ವಿನಯ್ ಸರ್ದು ತುಂಬಾ ಒಂದು ತುಂಬ ಇನ್ನೋಸೆನ್ಸ್ ಕೈಂಡ್ ಆಫ್ ಆ ಒಂದು ಮುಗ್ಧತೆ ತುಂಬ ಇಡೀ ಸಾಂಗಲ್ಲಿ ಕ್ಯಾರಿ ಆಗುತ್ತೆ. ಆ್ಯಂಡ್ ಬರೀ ಸಾಂಗಲ್ಲಿ ಒಂದೇ ಅಲ್ಲ, ಈವನ್ ಇಡೀ ಸಿನಿಮಾದಲ್ಲಿ ಅದೇ ಇನ್ನೋಸೆನ್ಸ್ನ ಕ್ಯಾರಿ ಮಾಡಿದ್ದಾರೆ ವಿನಯ್ ಸರ್. ತುಂಬಾ it's very promising. And Abhi sir, really promising visuals, really thank you. And of course ಅದಕ್ಕೆ ತುಂಬ ನೀಟಾಗಿ ಒಂದು ಕೊರಿಯೋಗ್ರಫಿನ ತುಂಬ ಅಚ್ಚುಕಟ್ಟಾಗಿ ಮಾಡಿರೋವಂಥ Raghu sir, really thankful, very very thankful for your work. And of course Krishna sir ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. The entire ಬರೀ ಸಾಂಗ್ ಒಂದೇ ಅಲ್ಲ, ಇಡೀ ಸಿನಿಮಾಗೂ ಕೂಡ ಅಷ್ಟೇ ಪ್ರಾಮಿಸಿಂಗ್ ಆಗಿ ವರ್ಕ್ ಮಾಡಿದ್ದಾರೆ ಆ, ಪ್ರತಿ ಶಾಟು ಕೂಡ. ಸೊ ಹೇಗೆಂದ್ರೆ ಅದು ಈವನ್ ಸಿನಿಮಾ ನಾವು ಸ್ಕೋರ್ ಮಾಡಬೇಕಾದ್ರೂ ಅಷ್ಟೇ, ಅದು ಮೇನ್ಲಿ ಅವರ ಎಂಟೈರ್ ಅವ್ರ ವರ್ಕ್ ಮೇಲೆ ನಮ್ಮ ನಮ್ಮ ಎಂಟೈರ್ ಸ್ಕೋರ್ ಡಿಪೆಂಡ್ ಆಗಿರುತ್ತೆ. ಸೊ ತುಂಬ ಚೆನ್ನಾಗಿ ಅವ್ರದ್ದು ವರ್ಕ್ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಕೀರ್ತಿ ಸರ್ ಬಗ್ಗೆ ಮಾತಾಡೋಂಗಿಲ್ಲ, ಆಲ್ರೆಡಿ ಈಗ ತುಂಬ ಪ್ರಾಮಿಸಿಂಗ್ ಆಗಿ ಸಿನಿಮಾನು ಹಾಗೆ ಕೊಟ್ಟಿದ್ದಾರೆ. ಆ್ಯಂಡ್ ಸಾಂಗು ಕೂಡ ನೀವು ಆಲ್ರೆಡಿ ನೋಡಿದ್ದೀರಾ. ಸೊ ಇದಲ್ಲದೆ ಇನ್ನು ಆಲ್ಮೋಸ್ಟ್ ಇನ್ನು ತ್ರೀ ಸಾಂಗ್ಸ್ ಇದೆ. ಆ್ಯಂಡ್ ಸಿನಿಮಾ ಇನ್ನೇನು ಟ್ವೆಂಟಿ ನೈನ್ತ್ ಆಗಸ್ಟ್ಗೆ ರಿಲೀಸ್ ಆಗುತ್ತೆ. ಸೊ ದಯವಿಟ್ಟು ಸಾಂಗ್ಸ್ಗೆ ಎಷ್ಟು ನೀವು ಪ್ರೀತಿ ಕೊಟ್ಟಿದ್ದೀರಾ ಅಷ್ಟೇ ಪ್ರೀತಿ ನಮ್ಮ ಇನ್ನು ನೆಕ್ಸ್ಟ್ ಬರೋ ಸಾಂಗ್ಸ್ಗಳಿಗೆ ಮತ್ತು ಸಿನಿಮಾಗೆ ಅಷ್ಟೇ ಪ್ರೀತಿ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಆ್ಯಂಡ್ ಒನ್ಸ್ ಅಗೇನ್ ನನ್ನ ಸಾಂಗ್ನ ಇಷ್ಟು ದೊಡ್ಡ ಮಟ್ಟ ಮಟ್ಟದಲ್ಲಿ ಹಿಟ್ ಮಾಡಿರೋವಂಥ ಎಲ್ಲ ಕನ್ನಡಿಗರಿಗೆ and especially my all media people, so ಎಲ್ಲರದು ಸಪೋರ್ಟ್ ತುಂಬ ತುಂಬಾ ಇದೆ. And I am very very thankful to everyone and thanks a lot. Thank you so much.
Thank you, thank you so much Raghavendra ಅವರು. ಈಗ ಎಡಿಟರ್ ಎ ಆರ್ ಕೃಷ್ಣ ಅವರು, ಎಡಿಟ್ ಮಾಡ್ತಾ ಮಾಡ್ತಾ ನೀವೇನಾದರೂ ನಿಮ್ಮ ನೈಂಟೀಸ್ ಲವ್ ನೆನಪು ಮಾಡ್ಕೊಂಡ್ರಾ? ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಆ, ಎಲ್ರಿಗೂ ನಮಸ್ಕಾರ. ಆ, ಇಲ್ಲಿ ಬಂದಿರೋಂಥ ಮೀಡಿಯಾ ಮತ್ತು ಮಾಧ್ಯಮ ಪತ್ರಿಕೆ ಪತ್ರಕರ್ತರಿಗೆ ಎಲ್ಲರಿಗೂ thank you so much. Andondittu Kaala ಅಂತ ಹೇಳೋದಾದರೆ ಆ, ಕೀರ್ತಿ ಇರ್ಬೋದು, ನಾವು ಮತ್ತು ನಮ್ಮ ರಾಘವೇಂದ್ರ ಸರ್ ಇರ್ಬೋದು, ನಮ್ಮದೆಲ್ಲ ಒಂದು ಟೀಮು ತುಂಬ ಲಾಂಗ್ ಜರ್ನಿ ಇದೆ ನಮ್ಮದು. ಹಾಗಾಗಿ ನಮ್ಮ ನಮ್ಮಲ್ಲಿ thanks ಹೇಳೋದಕ್ಕಿಂತ ನಾವೀಗ ಮೇನ್ಲಿ ಸುರೇಶ್ ಅಣ್ಣ ಮತ್ತು ಭುವನ್ ಮೂವೀಸ್ಗೆ ತುಂಬ ಸ್ಪೆಷಲ್ thanks ಹೇಳಬೇಕು. ಯಾಕಂದರೆ ಕೀರ್ತಿ ಒಂದೊಂದು ತುಂಬ ಒಂದು ಕನಸಿತ್ತು ಇದೊಂದು ಸಿನಿಮಾದ್ದು. ಅವನು ನನಗೆ ಫಸ್ಟು ಕತೆ ಹೇಳಿದಾಗಿಂದ ಅಲ್ಲಿಂದಾನು ನೋಡ್ಕೊಂಡ್ ಬಂದಿದ್ದು. ಅಲ್ಲಿಂದ ಅವ್ನಿಗೆ ಏನೇನು ಬೇಕು ಈ ಸಿನಿಮಾಗೆ ಪ್ರತಿಯೊಂದು ಕೂಡ ಅವ್ನು ಅಂದ್ಕೊಂಡಂಗೆನೆ ತೆರೆ ಮೇಲೆ ತರೋದಕ್ಕೆ ಸಹಕಾರ ಕೊಟ್ಟಿದ್ದು ಸುರೇಶ್ ಅಣ್ಣ ಮತ್ತು ಭುವನ್ ಮೂವೀಸು. ಜೊತೆಗೆ ಆ, ಈ ಸಾಂಗ್ ಅಂತ ಬಂದಾಗ ಇದು ನಮಗೆ ಎಡಿಟಿಂಗ್ ಯಾವತ್ತೂ ಒಂದು ತುಂಬ ಖುಷಿ ಆಗೋದಂದ್ರೆ ಎಲ್ಲ ಕೆಲಸನೂ ಅವ್ರವ್ರ ಕಡೆಯಿಂದ ಅಚ್ಚುಕಟ್ಟಾಗಿ ಬಂದಾಗ ತುಂಬ ಖುಷಿ ಆಗುತ್ತೆ. ಇಲ್ಲಿ ಆ, ವಿನಯ್ ಸರ್ ಕಡೆಯಿಂದ ಪರ್ಫಾರ್ಮೆನ್ಸ್ ಇರ್ಬೋದು, ನಿಶಾ ಮ್ಯಾಮ್ ಕಡೆಯಿಂದ ಪರ್ಫಾರ್ಮೆನ್ಸ್ ಇರ್ಬೋದು, ಜೊತೆಗೆ ಅಭಿ ಸರ್ ವಿಜುವಲ್ಸ್ ಇರ್ಬೋದು, ರಘು ರಘು ಮಾಸ್ಟರ್ ಒಂದು ಥಾಟ್ಸ್ ಇರ್ಬೋದು, ಮತ್ತು ಎಸ್ಪೆಷಲಿ ಮ್ಯೂಸಿಕ್. ನಾನು ಹೇಳ್ದಂಗೆ ನಮ್ಮದು ಒಂದು ಟೀಮ್ ಮುಂಚೆನೇ ಜರ್ನಿ ಮಾಡ್ತದೆ, ಮ್ಯೂಸಿಕ್ ಕಂಪೋಸಿಷನ್ ಟೈಮಲ್ಲೂ ಜೊತೆಗಿದ್ದೀವಿ. ಆ, ಪ್ರತಿಯೊಂದು ಸಾಂಗು, ಈವನ್ ನೆಕ್ಸ್ಟ್ ಒಂದು ಸಾಂಗ್ ಬರುತ್ತೆ ಚೈಲ್ಡ್ಹುಡ್ ಸಾಂಗ್, ಅದು ಕೂಡ ನಿಮಗೆ ಇವೆರಡು ಸಾಂಗ್ ಏನಿದೆ ಅದಕ್ಕಿಂತ ನಿಮ್ಗೆ ಒಂದು ನೆಕ್ಸ್ಟ್ ಲೆವೆಲ್ ಫೀಲ್ ಕೊಡುತ್ತೆ ಗ್ಯಾರಂಟಿ. ಸೊ ಎಲ್ಲರ ಕಡೆಯಿಂದ ಒಂದು ಒಳ್ಳೆ ಕೆಲಸ ಬಂದರೆ ನಮ್ಗೆ ಎಡಿಟಿಂಗ್ ಮಾಡೋಕೆ ತುಂಬ ಅಂದರೆ ತುಂಬ ಖುಷಿ. ಸೊ ಈ ಸಿನಿಮಾದ ಕಂಪ್ಲೀಟ್ ಎಲ್ಲ ಕೆಲಸನ ಖುಷಿ ಪಟ್ಟೆ ಮಾಡಿದ್ದೀವಿ. ಆಮೇಲೆ ಈ ಸಾಂಗ್ಸ್ ಸಕ್ಸಸ್ ಆಗೋದಕ್ಕೆ ಕಾರಣ ಆದಂಥ ಎಲ್ಲರಿಗೂ ಕೂಡ thank you so much.
Thank you Krishna sir, thank you so much. ಇದೀಗ ಅಭಿಷೇಕ್ ಕಾಸರಗೋಡು ಅವರೇ, ನಾನು ಆಗಲೇ ಹೇಳಿದೆ, ನೀವು ಕೂಡ ನೈಂಟೀಸ್ ನೀವೇ ಪಿಕ್ಚರೈಸೇಷನ್ ನೋಡುವಾಗ ನಿಮ್ಮ ಮುಖದಲ್ಲಿ ಒಂದು ನಗು ಇತ್ತು. You are really happy. ಎಷ್ಟು ಖುಷಿ ಸಿಕ್ತು ನಿಮಗೆ ಅಂದೊಂದಿತ್ತು ಕಾಲದ ಜೊತೆ ಕೆಲಸ ಮಾಡಿದಾಗ?
ಆ, ಹೌದು, ಅದೇ ವಿಜುವಲ್ಸ್ ಅದು ತುಂಬ ಹಿಂದೆ ನೋಡಿದ್ದಿದ್ದು, ಎಡಿಟ್ ಆಗಿ ಎಲ್ಲ ಡಿ ಐ ಎಲ್ಲ ಆದಮೇಲೆ ಈಗ ನೋಡಿದಾಗಲೂ ತುಂಬ ಫ್ರೆಶ್ ಇದೆ ಅಂತ ಅನ್ನಿಸ್ತು. ಅದು ಬಿಟ್ಟರೆ ಬೇಸಿಕಲಿ ಹೇಳಬೇಕು ಅಂದರೆ ಟೀಮ್ಗೆ, ಅಂದರೆ ಸುರೇಶ್ ಸರ್ಗೆ thanks ಹೇಳಬೇಕು ಮತ್ತು ವಿನಯ್ ಸರ್ಗೆ. ಆ್ಯಂಡ್ ಅಗೈನ್ ವಿಜುವಲ್ಸ್ ಅಷ್ಟು ಈಸಿ ಇರಲಿಲ್ಲ ಅದು, ಅಂದರೆ ಲೊಕೇಶನ್ಸ್ಗಳು ತುಂಬ ಚೇಂಜಸ್ ಇತ್ತು, ಇಲ್ಲಿ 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 ಎಲ್ಲ. ಅದಕ್ಕೆಲ್ಲ ಟೀಮ್ ಅಗೈನ್ ಡೈರೆಕ್ಟ್ರು ಮತ್ತು ಕೊರಿಯೋಗ್ರಾಫರ್ ಇಬ್ಬರು ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ದೇ ವಿಜುವಲ್ಸ್ ಬಂದಿರೋದು ಅಂತ ಹೇಳ್ಬೋದು ಅಷ್ಟೇ. Thank you.
Thank you, thank you so much. ಇದೀಗ ನಮ್ಮ ರಘು ಆರ್ ಜಿ ಅವರು, ನಮ್ಮ ಮಾಸ್ಟರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿ ಪ್ಲೀಸ್.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಒಂದು ಕೊರಿಯೋಗ್ರಫಿ ಅಂದ್ರೆ ಡ್ಯಾನ್ಸ್ ಮಾಡಿಸೋದು ತುಂಬಾ ಈಸಿ, ಡ್ಯಾನ್ಸ್ ವಿತ್ ಕೊರಿಯೋಗ್ರಫಿ ತುಂಬಾ ಈಸಿ. ಆದ್ರೆ ಇದರಲ್ಲಿ ಬರೀ ಕಾನ್ಸೆಪ್ಟ್ಗಳೇ ಮಾಡೋದಂತ ಹೇಳ್ಬಿಟ್ಟಿದ್ರು ನಮ್ಮ ಕೀರ್ತಿ ಸರು. ಹಂಗಾಗಿ ಸ್ವಲ್ಪ ಡ್ಯಾನ್ಸ್ ಕಮ್ಮಿ ಮಾಡಿ ಬರೀ ಪುಟ್ ಪುಟ್ಟು ಕಾನ್ಸೆಪ್ಟ್ ಇಟ್ಕೊಂಡೆ ಈ ಒಂದು ಸಾಂಗ್ನ ಕೊರಿಯೋಗ್ರಾಫ್ ಮಾಡಿರೋದು. ಪ್ರತಿಯೊಂದನ್ನು ಡಿಸ್ಕಸ್ ಮಾಡಿ, ನಾನಾಗ್ಲಿ ಅಭಿ ಸರ್ ಆಗ್ಲಿ ಕೀರ್ತಿ ಸರ್ ಆಗ್ಲಿ ಮೂರು ಜನ ಕೂತ್ಕೊಂಡು ಈ ಒಂದು ಕಾನ್ಸೆಪ್ಟ್ನ ಡಿಸ್ಕಸ್ ಮಾಡೇ ಮಾಡ್ತಾ ಇದ್ದಿದ್ದು. ಸೊ ಹೋಪ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಮೊದಲನೇ ಸಾಂಗು ಹಿಟ್ ಆದಂಗೆ ಈ ಸಾಂಗು ಕೂಡ ಹಿಟ್ ಆಗ್ಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ವಿನಯ್ ಸರು, ಸುರೇಶ್ ಸರು, ಮ್ಯಾಮು ಎಲ್ಲರಿಗೂ thank you, thank you so much.
Thank you Raghu ಅವರೇ, thank you, thank you so much once again. ಒಂದು ಗ್ರೂಪ್ ಫೋಟೋ ನಿಮ್ಮದು, ನಾಲ್ಕು ಜನರು.